Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಹೆಣದ ಮೇಲೆ BJP ಸರ್ಕಾರ ಹಣ ಮಾಡಿದೆ ಅಂತ ಕೊರೋನಾ ಕಾಲದಲ್ಲಿ ಅಂದಿನ ಯಡಿಯೂರಪ್ಪ ಸರ್ಕಾರದ ವಿರುದ್ಧ ಅಂದಿನ ವಿಪಕ್ಷವಾಗಿದ್ದ Congress ಆರೋಪ ಮಾಡಿತ್ತು. ಮಾಸ್ಕ್ನಲ್ಲಿ ಲೂಟಿ ಹೊಡೆದಿದ್ದಾರೆ, ಬೆಡ್ ಖರೀದಿಯಲ್ಲಿ ಲೂಟಿ ಹೊಡೆದಿದ್ದಾರೆ, ವೆಂಟಿಲೇಟರ್ ಖರೀದಿಯಲ್ಲಿ ಲೂಟಿ ಹೊಡೆದಿದ್ದಾರೆ, ಸ್ಯಾನಿಟೈಸರ್ ಖರೀದಿಯಲ್ಲಿ ಲೂಟಿ, ಮೆಡಿಸಿನ್ ಖರೀದಿಯಲ್ಲೂ ಅಕ್ರಮ ನಡೆದಿದೆ ಎಂದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಬಹುತೇಕ Congress ನಾಯಕರು ಆರೋಪಗಳ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ರು. ಸಾವಿರಾರು ಕೋಟಿ ರೂಪಾಯಿ ಕೊರೋನಾ ಹಗರಣ ನಡೆದಿದೆ ಅಂತ ಹಲವು ಸುದ್ದಿಗೋಷ್ಠಿಗಳಲ್ಲಿ ಬಹಿರಂಗವಾಗಿ ಆರೋಪಿಸ್ತಾ ಇದ್ರು. ಪ್ರಮುಖವಾಗಿ ಅಂದಿನ ಸಿಎಂ ಯಡಿಯೂರಪ್ಪ ಮತ್ತು ಅಂದಿನ ಆರೋಗ್ಯ ಸಚಿವ ಸುಧಾಕರ್ ಅವರನ್ನ ಗುರಿ ಮಾಡಿ ಹಲವು ಗುರುತರ ಆರೋಪಗಳನ್ನ ಮಾಡಿದ್ರು. ತನಿಖೆ ನಡೆಸಬೇಕು ಅಂತ ಹಲವು ಡಿಮ್ಯಾಂಡ್ಗಳನ್ನ ಮಾಡಿದ್ರು. Congress ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ವಿಚಾರಣಾ ಆಯೋಗವನ್ನ ರಚಿಸಿದೆ. ಮೂರು ತಿಂಗಳಲ್ಲಿ ವರದಿ ನೀಡುವಂತೆ ಆದೇಶಿಸಿತ್ತು. ಆದರೆ ಆಯೋಗದ ಕೆಲಸ ಎಲ್ಲಿಯವರೆಗೆ ಬಂದು ನಿಂತಿದೆ ಗೊತ್ತಿಲ್ಲ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ BJP ಯ ಶಾಸಕರೇ ಆಗಿರುವ ಬಸನಗೌಡ ಯತ್ನಾಳ್ ಅವರು ಕೊರೋನಾ ಕಾಲದ ತಮ್ಮದೇ BJP ಸರ್ಕಾರದ ಲೂಟಿಯ ಕತೆಗಳನ್ನ ಬಿಚ್ಚಿಟ್ಟಿದ್ದಾರೆ. ಯಡಿಯೂರಪ್ಪ ಸರ್ಕಾರ ಕೊರೋನಾ ಹೆಸರಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ನಡೆಸಿದೆ ಎಂದು ಯತ್ನಾಳ್ ಅವರೇ ಆರೋಪ ಮಾಡಿದ್ದಾರೆ. ಯತ್ನಾಳ್ ಅವರು ಆರೋಪ ಮಾಡಿ ಒಂದು ವಾರ ಆಯಿತು. ದಾಖಲೆ ಇದ್ರೆ ವಿಚಾರಣಾ ಆಯೋಗಕ್ಕೆ ಕೊಡಿ ಅಂತ ಸರ್ಕಾರದವರು ಯತ್ನಾಳ್ ಅವರಲ್ಲಿ ಮನವಿ ಮಾಡ್ತಾ ಇದ್ದಾರೆ. ದಾಖಲೆ ಯತ್ನಾಳ್ ಯಾಕೆ ಕೊಡಬೇಕು ಗೊತ್ತಿಲ್ಲ. ಇಲ್ಲಿ ಸಂಖ್ಯೆ ನಲವತ್ತು ಸಾವಿರ ಕೋಟಿಯೋ ಅಥವಾ ನಾಲ್ಕು ಸಾವಿರ ಕೋಟಿಯೋ ಗೊತ್ತಿಲ್ಲ. ಆದ್ರೆ ಕೋವಿಡ್ ಅಕ್ರಮ ನಡೆದಿದೆ ಅಂತ ಸಿದ್ದರಾಮಯ್ಯ ಆದಿಯಾಗಿ ಎಲ್ಲ Congress ಮುಖಂಡರು ಆರೋಪ ಮಾಡಿದ್ರು. ಸಿದ್ದರಾಮಯ್ಯನವರು ಕೂಡ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ಆರೋಪ ಮಾಡಿದ್ರು. ಅಂದಿನ ವಿಪಕ್ಷ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಒಂದು ದೀರ್ಘ ಸುದ್ದಿಗೋಷ್ಠಿ ನಡೆಸಿ ಕೊರೋನಾ ಅವ್ಯವಹಾರ ನಡೆದಿರೋ ಬಗ್ಗೆ ದಾಖಲೆ ಸಮೇತ ಆರೋಪ ಮಾಡಿದ್ರು. ಕೊರೋನಾಗೆ ಬೇಕಾದ ವೈದ್ಯಕೀಯ ಸಲಕರಣೆಗಳು ಮತ್ತು ಔಷಧಿಗಳ ಮಾರುಕಟ್ಟೆ ದರ ಏನಿದೆ ಮತ್ತು ಸರ್ಕಾರ ಖರೀದಿ ಮಾಡಿರೋ ದರ ಏನಿದೆ ಅನ್ನೋದರ ದೊಡ್ಡ ಪಟ್ಟಿಯೇ ಕೊಟ್ಟಿದ್ರು. ಮಾರುಕಟ್ಟೆ ದರಕ್ಕಿಂತ ನಾಲ್ಕೈದು ಪಟ್ಟು ಹೆಚ್ಚು ದರ ಕೊಟ್ಟು ಖರೀದಿ ಮಾಡಿರುವ ಬಗ್ಗೆ ದಾಖಲೆ ಸಮೇತ ಅಂಕಿಅಂಶಗಳನ್ನ ಕೊಟ್ಟಿದ್ರು. ಇನ್ನೊಂದೆಡೆ ಯತ್ನಾಳ್ ಅವರನ್ನ ತೋರಿಸಿ ಕೊರೋನಾ ಹಗರಣದ ಆರೋಪವನ್ನ ಗೌಣವಾಗಿಸುವ ಚಿತ್ರಣವೊಂದು ಕಂಡು ಬರ್ತಾ ಇದೆ. ಯತ್ನಾಳ್ ಅವರ ಹರಕುಬಾಯನ್ನ ಇಲ್ಲಿ ಕೊರೋನಾ ಅವ್ಯವಹಾರ ಮುಚ್ಚಿ ಹಾಕಲು ಬಳಸ್ತಿರುವಂತೆ ಕಾಣ್ತಾ ಇದೆ.
ಆದರೆ ಈ ವಿಚಾರದಲ್ಲಿ ಯಾರು ಹೇಳಿದ್ದಾರೆ ಅನ್ನೋದಕ್ಕಿಂತ ಅವರು ಏನು ಹೇಳಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯವಾಗಬೇಕು. ಯಾಕಂದ್ರೆ BJP ಸರ್ಕಾರ ಕೋವಿಡ್ ನಿಯಂತ್ರಣದ ಹೆಸರಲ್ಲಿ ಭ್ರಷ್ಟಾಚಾರ ಮಾಡಿದೆ ಅನ್ನೋದು ಕೇವಲ ಬರೀ ಆರೋಪದಂತೆ ಕಾಣ್ತಾ ಇಲ್ಲ. ಅಂಕಿಅಂಶಗಳನ್ನ ನೋಡುವಾಗ ಅಲ್ಲಿ ಭ್ರಷ್ಟಾಚಾರ ನಡೆದಿರುವುದು ಕಣ್ಣಿಗೆ ಕಾಣುತ್ತೆ. ಲೆಕ್ಕಪತ್ರ ಸಮಿತಿಯಲ್ಲೂ ಅದು ಸಾಬೀತಾಗಿದೆ. ಅಲ್ಲದೆ BJP ಸರ್ಕಾರದ ಅವಧಿಯಲ್ಲಿ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಅವ್ಯವಹಾರ ನಡೆದಿರೋ ಬಗ್ಗೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ವಿಚಾರಣಾ ಆಯೋಗ ಕೂಡ ರಚಿಸಲಾಗಿದೆ. ಆದರೆ ಕೋವಿಡ್ ಹಗರಣಗಳ ಸಂಬಂಧ ಏನ್ ತನಿಖೆ ನಡೀತಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಕೋವಿಡ್ ಹೆಸರಲ್ಲಿ ಲೂಟಿ ಮಾಡಿದವರ ಮೇಲೆ ಕ್ರಮಗಳಾಗುತ್ತೆ ಅನ್ನೋ ನಂಬಿಕೆಯೂ ಇಲ್ಲ. ಇನ್ನೊಂದೆಡೆ ಯತ್ನಾಳ್ ಹೇಳಿಕೆಯಿಂದ ಬಿಜೆಪಿಗರ ಭ್ರಷ್ಟಾಚಾರಗಳ ಮುಖಗಳು ಕಳಚಿಕೊಂಡಿದೆ. ನಾನು ತಿನ್ನಲ್ಲ, ಬೇರೆಯವರನ್ನ ತಿನ್ನಲು ಬಿಡಲ್ಲ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಆದ್ರೆ ಕರ್ನಾಟಕದ ಅವರದೇ ಪಕ್ಷದವರು ನಲವತ್ತು ಸಾವಿರ ಕೋಟಿ ಲೂಟಿ ಹೊಡೆದಿದ್ದಾರೆ ಅಂತ ಅವರದೇ ಪಕ್ಷದ ಶಾಸಕ ಕನ್ನಡಿ ಹಿಡಿದಿದ್ದಾರೆ. ಯತ್ನಾಳ್ ಅವರು ನೇರವಾಗಿ ಯಡಿಯೂರಪ್ಪನವರ ಹೆಸರೆತ್ತಿ ಈ ಆರೋಪ ಮಾಡಿದ್ದಾರೆ. ಇದರಿಂದ ಸಿಟ್ಟಾಗಿರೋ ಬಿಜೆಪಿಗರು ಯತ್ನಾಳ್ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಾಗಿ ಹೇಳ್ತಾ ಇದ್ದಾರೆ. ಅವರ ಉಚ್ಚಾಟನೆಯ ಮಾತುಗಳನ್ನಾಡ್ತಾ ಇದ್ದಾರೆ. ಆದ್ರೆ ಈವರೆಗೆ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮಗಳು ಆಗಿಲ್ಲ. ನನ್ನನ್ನ ಉಚ್ಚಾಟನೆ ಮಾಡಿದ್ರೆ ಕೋವಿಡ್ ಅವ್ಯವಹಾರಗಳ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಯತ್ನಾಳ್ ಅವರು ನೇರವಾಗಿ ಹೇಳಿದ್ದಾರೆ. ಯತ್ನಾಳ್ ಬೆದರಿಕೆಗೆ ಬಿಜೆಪಿಯವರು ಬೆವರಿದಂತೆ ಕಾಣ್ತಾ ಇದೆ. ಅದೇ ಕಾರಣಕ್ಕೆ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮಗಳಾಗುತ್ತಿಲ್ಲ ಅಂತ ಅನಿಸ್ತಾ ಇದೆ. ಅದೇನೇ ಇರಲಿ, ಕೋವಿಡ್ ನಿಗ್ರಹಿಸುವ ಹೆಸರಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಎಂಬುದು ಸಿಲ್ಲಿ ವಿಚಾರವಲ್ಲ. ನಲವತ್ತು ಸಾವಿರ ಕೋಟಿ ರೂಪಾಯಿ ಅನ್ನೋದು ಸಿದ್ದರಾಮಯ್ಯ ಸರ್ಕಾರದ ಒಂದು ವರ್ಷದ ಐದು ಗ್ಯಾರಂಟಿಗಳ ಮೊತ್ತ. ಇಷ್ಟು ದೊಡ್ಡ ಮೊತ್ತವನ್ನ ಈ ರಾಜ್ಯದ ಬಡವರ ಉದ್ಧಾರಕ್ಕೆ ಬಳಸಿದ್ರೆ ಬಡವರ ಬದುಕು ಹಸನಾಗಬಹುದು. ಹೀಗಾಗಿ ಇಷ್ಟು ದೊಡ್ಡ ಅಕ್ರಮ ನಡೆದಿದ್ದರೆ ಅದರ ಬಗ್ಗೆ ತನಿಖೆಯಾಗಬೇಕು. ಕೇವಲ ವಿಚಾರಣಾ ಆಯೋಗದಿಂದ ಇದು ತಾರ್ಕಿಕ ಅಂತ್ಯ ಮುಟ್ಟುತ್ತೆ ಅನ್ನೋಕ್ಕಾಗಲ್ಲ. ಇಲ್ಲಿ ಈ ಹಿಂದೆ ಅನೇಕ ವಿಚಾರಣಾ ಆಯೋಗಗಳು ರಚನೆಯಾಗಿದೆ. ಆದರೆ ಅದರ ಫಲಿತಾಂಶಗಳನ್ನು ನೋಡಿದ್ರೆ ಬರೀ ನಿರಾಸೆಯೇ ಮೂಡುತ್ತೆ. ಹೀಗಾಗಿ ವಿಚಾರಣಾ ಆಯೋಗ ವಿಚಾರಣೆ ಮಾಡುವ ಬದಲು ಒಂದು ಉನ್ನತ ಮಟ್ಟದ ತನಿಖೆ ನಡೆಯಬೇಕಾದ ಅಗತ್ಯವಿದೆ. ಕೋವಿಡ್ ಅಕ್ರಮಗಳ ತನಿಖೆಗೆ ವಿಶೇಷ ತನಿಖಾ ತಂಡವನ್ನ ರಚಿಸಿದರೆ ಒಳ್ಳೆಯದು. ಈ ವಿಚಾರವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕಾದ್ರೆ ಉನ್ನತ ಮಟ್ಟದ ತನಿಖೆ ನಡೆಯಲೇಬೇಕು. ಹೀಗೆ ಸರ್ಕಾರದವರು ದಾಖಲೆ ಕೇಳುತ್ತಾ ಕಾಲಹರಣ ಮಾಡಿದರೆ ಏನೂ ಪ್ರಯೋಜನವಿಲ್ಲ. ದಾಖಲೆ ಕೊಡೋದು ಆರೋಪ ಮಾಡಿದವರ ಕೆಲಸವಲ್ಲ. ದಾಖಲೆ ಸಂಗ್ರಹಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಎಲ್ಲ ವಿವರಗಳು ಲೆಕ್ಕಪತ್ರ ಸಮಿತಿ ಮುಂದೆ ಇರುವಾಗ ಸರ್ಕಾರ ಬೇರೆ ಯಾರಿಂದಲೂ ದಾಖಲೆ ಕೇಳುವ ಅಗತ್ಯವಿಲ್ಲ. ಒಂದು ತನಿಖೆ ಅಂತ ನಡಿಬೇಕಾದ್ರೆ ಅದಕ್ಕೆ ಶಾಸಕರು ಅಥವಾ ಜನಸಾಮಾನ್ಯರು ದಾಖಲೆ ಕೊಡಬೇಕಾಗಿಲ್ಲ. ತನಿಖಾ ತಂಡದ ಕೆಲಸವೇ ದಾಖಲೆಗಳನ್ನ ಸಂಗ್ರಹಿಸಿ ತನಿಖೆ ಮಾಡೋದಾಗಿದೆ.
ಇನ್ನು ಯತ್ನಾಳ್ ಬಳಿ ದಾಖಲೆಗಳಿದ್ರೆ ಅವರು ಕೂಡ ದಾಖಲೆಗಳನ್ನ ಸಲ್ಲಿಸಲಿ. ಅದು ಬಿಟ್ಟು ಯತ್ನಾಳ್ ಅವರ ದಾಖಲೆಗಳನ್ನ ಕಾದು ಕುಳಿತು ಸರ್ಕಾರ ನಿದ್ದೆಗೆ ಜಾರಬಾರದು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.